ಇದ್ರಿ ಅಂದ್ರೆ ಹಳ್ಳಿ ಕಲಾವಿದರಲ್ಲ ಇದರಲ್ಲ ಅಧ್ಯಕ್ಷರೇ, ಅವ್ರಿಗೇನು ಹಳ್ಳಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ, ಅದು ವರ್ಷಕ್ಕೆ ನಾಲ್ಕೈದು ಸರಿ ಮಾತ್ರ.
ಹೌದು,
ಅದಕ್ಕೇನ್ ಮಾಡ್ತು ಸರ್ಕಾರ ಯೋಜನೆ ತಂದು ಅವ್ರನ್ನೆಲ್ಲ ಜಾನಪದ ಜಾತ್ರೆಯಲ್ಲಿ ತೊಡಗಿಸ್ಕೊಂಡ್ರೆ ಅವ್ರಿಗೆಲ್ಲ ಸಂಭಾವನೆ ಸಿಗ್ತೈತೆ. ಅದಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಜಾನಪದ ಜಾತ್ರೆಯನ್ನ ಮಾಡಿ ಹಳ್ಳಿ ಕಲಾವಿದ, ನೀವು ಆರ್ಕೆಸ್ಟ್ರಾದವ್ರಿಗೆ ಕರೀತಾರೆ, ಬೇಡ ಅಂದ್ರೂ ಡಿಮ್ಯಾಂಡ್ ಅವ್ರಿಗೆ, ಕನ್ನಡ ರಾಜ್ಯೋತ್ಸವ, ಗಣೇಶನ ಹಬ್ಬ ಡಿಮ್ಯಾಂಡ್ ಮೇಲೋ ಡಿಮ್ಯಾಂಡು.
ಪ್ರೈವೇಟ್ ಹೌದು,
ಆದ್ರೆ ಇವ್ರನ್ನ ಯಾರು ಕರೆಯಲ್ಲ. ಇವ್ರನ್ನ ಜಾನಪದ ಜಾತ್ರೆ ಅಂತ ಕಾನ್ಸೆಪ್ಟ್ ಮಾಡಿ ಪಾಪ್ಯುಲರ್ ಮಾಡಿದ್ರು.
Good idea.
ನಮ್ಮ ಮಂತ್ರಿಗಳು ಬಂದ ಮೇಲೆ ಒಂದು ಜಾನಪದ ಜಾತ್ರೆನೂ ಇಲ್ಲ, ಜಾತ್ರೆನೂ ಇಲ್ಲ, ಜಾನಪದನೂ ಇಲ್ಲ, ಹಂಗಾಗ್ಬಿಟ್ಟಿದೆ. ಅವರ ಇಲಾಖೆಗೆ ನಾನು ಮೊನ್ನೆ ನೋಡ್ತಾ ಇದ್ದೆ, ಅನುದಾನ ಹದಿನೆಂಟು ಪರ್ಸೆಂಟ್ ಅನುದಾನ ಕಟ್ ಮಾಡಿದೆ.
ಅದು ಮತ್ತೆ ಬಜೆಟ್ ಚರ್ಚೆ ಮಾಡುವ.
ಹದಿನೆಂಟು ಪರ್ಸೆಂಟ್ ಅನುದಾನ ಕಟ್ ಮಾಡಿ ಎಲ್ಲಿಂದ ಮಾಡ್ತಾರೆ ಅಂತ ನಾನು ಹೇಳೋದು ಏನ್
ಓಕೆ.
ಕೂಡ ಇದಲ್ಲ, ಇದು ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ, ಅದರಲ್ಲೂ ಕನ್ನಡ ಸಂಸ್ಕೃತಿಯನ್ನ ಬೆಳೆಸೋದು. ಯಾವನೋ ಕಲಾವಿದ ಒಬ್ಬ.
ಪ್ರಪೋಸಲ್ ಕೊಟ್ಟಂತೆ ಮುಖ್ಯಮಂತ್ರಿಗಳು ಕೊಟ್ಟಂತ
ಆಯ್ತು, ಕೇಳಿ ಉತ್ತರ.
ಅಧ್ಯಕ್ಷ, ಶಿವಮೊಗ್ಗ ಶಿವಮೊಗ್ಗ ಒಂದ್ ಮಾಡ್ಲಿ.
ಉದಾಹರಣೆಗಳು ಇದ್ದಾವೆ. ಅದನ್ನು ನಿಮ್ಮ ನಿಮ್ಮ ಮುಂದೆ ಹೇಳಂತ ಕೆಲಸ.